ನಮಸ್ಕಾರ, eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು G M Pavitra. Nagasaki mayor Shiro Suzuki ಅವರು ಇಸ್ರೇಲ್ ಬದಲಿಗೆ ಪ್ಯಾಲೆಸ್ಟೀನ್ ಅನ್ನ ಶಾಂತಿ ಸಮಾರಂಭಕ್ಕೆ ಆಹ್ವಾನಿಸುವ ನಿರ್ಧಾರವನ್ನ ಸಮರ್ಥಿಸಿಕೊಂಡಿದ್ದಾರೆ. ನಾಗಸಾಕಿ ಮೇಯರ್ ಶಿರೋ ಸುಜುಕಿ ಅವರ ಈ ನಿರ್ಧಾರವನ್ನ ಅಮೆರಿಕ ಮತ್ತು ಅದರ ಸ್ನೇಹಿತ ರಾಷ್ಟ್ರಗಳು ವಿರೋಧಿಸುತ್ತಿದ್ದು, ಈ ನಿರ್ಧಾರ ಇದೀಗ ವಿಶ್ವದ ಗಮನವನ್ನ ಸೆಳೆದಿದೆ. ವಾರ್ಷಿಕ ಸಮಾರಂಭವು ಹಿರೋಶಿಮಾ ಮತ್ತು ನಾಗಸಾಕಿಯಲ್ಲಿನ ಬಾಂಬ್ ದಾಳಿಯಲ್ಲಿ ಮರಣ ಹೊಂದಿದವರನ್ನ ಸ್ಮರಿಸೋಕೆ ಮತ್ತು ಶಾಂತಿಯ ಸಂದೇಶವನ್ನ ಹಂಚೋಕೆ ಈ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿದೆ. ಈ ಬಾರಿ ಇಸ್ರೇಲ್ ಬದಲಿಗೆ ಪ್ಯಾಲೆಸ್ಟೀನ್ ಅನ್ನ ಆಹ್ವಾನಿಸುವ ಸುಜುಕಿ ಅವರ ಈ ನಿರ್ಧಾರವು ಅಮೆರಿಕ ಸೇರಿದಂತೆ ಹಲವಾರು ರಾಷ್ಟ್ರಗಳು ವಿರೋಧವನ್ನು ವ್ಯಕ್ತಪಡಿಸಿತ್ತು. ಅಮೆರಿಕದ ಹಾಗೂ ಅದರ ಮಿತ್ರ ರಾಷ್ಟ್ರಗಳು ಈ ಕಾರ್ಯಕ್ರಮವನ್ನ ಬಹಿಷ್ಕರಿಸೋದಾಗಿ ಬೆದರಿಕೆ ಹಾಕಿದ್ರೂ ಸುಜುಕಿ ಅವರ ನಿರ್ಧಾರಕ್ಕೆ ಯಾವುದೇ ತೊಂದರೆ ಆಗುವಂತೆ ಕಾಣ್ತಾ ಇಲ್ಲ. ಸುಜುಕಿ ಅವರ ಈ ನಿರ್ಧಾರಕ್ಕೆ ಒಂದು ವಿಶಿಷ್ಟ ಹಿನ್ನೆಲೆಯೂ ಇದೆ. ಅವರು ಬಾಂಬ್ ದಾಳಿಯಿಂದ ಬದುಕುಳಿದವರು ಮತ್ತು ಒಂದಿಷ್ಟು ಜನ ದಾಳಿಯಿಂದ ತೊಂದರೆಗೆ ಒಳಗಾಗಿದ್ದಾರೆ. ಪ್ಯಾಲೆಸ್ಟೀನಿಯರನ್ನ ಆಹ್ವಾನಿಸೋದು ಶಾಂತಿಯ ಪ್ರತೀಕವಾಗಿ ಎಲ್ಲಾ ಬಗೆಯ ಹಿಂಸಾಚಾರವನ್ನ ತಡೆಯೋಕೆ ಸಾಮಾಜಿಕ ನ್ಯಾಯ ಮತ್ತು ಮಾನವೀಯ ಹಕ್ಕುಗಳ ಪರವಾಗಿರೋದಾಗಿ ಮೇಯರ್ ಶಿರೋ ಸುಜುಕಿ ಹೇಳಿದ್ದಾರೆ. ಇನ್ನು ಈ ನಿರ್ಧಾರವು ವಿಶ್ವದ ರಾಜಕೀಯ ವಲಯಗಳಲ್ಲಿ ವಿವಾದಕ್ಕೀಡಾಗಿದ್ದು, ಸುಜುಕಿ ಅವರ ದೃಢ ನಿಲುವನ್ನ ಎತ್ತಿ ತೋರಿಸುತ್ತೆ. ಇಸ್ರೇಲ್ ಬದಲಿಗೆ ಪ್ಯಾಲೆಸ್ಟೀನ್ ಆಹ್ವಾನಿಸಿರೋದ್ರಿಂದ ಪಶ್ಚಿಮ ದೇಶಗಳ ರಾಯಭಾರಿಗಳು ನಾಗಸಾಕಿಯ ದಾಳಿಯಲ್ಲಿ ಬಾಧಿತರಾದವರ ಸ್ಮರಣಾರ್ಥ ನಡೆಯುವಂತಹ ವಾರ್ಷಿಕ ಸಮಾರಂಭದಲ್ಲಿ ಪಾಲ್ಗೊಳ್ಳೋಕೆ ನಿರಾಕರಿಸಿದ್ದಾರೆ. ಈ ನಿರ್ಧಾರವು ಪಶ್ಚಿಮ ದೇಶಗಳ ಬದ್ಧತೆಯ ಬಗ್ಗೆ ಪ್ರಶ್ನೆಗಳನ್ನು ಎಬ್ಬಿಸಿದೆ. ಶಾಂತಿಯ ಸಂದೇಶವನ್ನು ಸಾರುವ ಈ ಕಾರ್ಯಕ್ರಮದ ಬಗ್ಗೆ ಟೀಕೆಗಳು ವ್ಯಕ್ತವಾಗಿದೆ. ಇದು ಜಪಾನ್ ಮತ್ತು ಇಸ್ರೇಲ್ ನಡುವಿನ ರಾಜತಾಂತ್ರಿಕ ಸಂಬಂಧಗಳ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಯೂ ಇದೆ ಮತ್ತು ಜಾಗತಿಕ ಶಾಂತಿ ಸಂದೇಶವನ್ನ ಹಾಳು ಮಾಡುವ ಸಂಭವವಿದೆ. ಈ ಬೆಳವಣಿಗೆಯು ಜಾಗತಿಕ ರಾಜಕೀಯ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣ ಆಗಿದೆ. ಇನ್ನು ಈ ರೀತಿಯ ತೀರ್ಮಾನಗಳು ವಿಶ್ವದ ರಾಜಕೀಯ ದೃಷ್ಟಿಯಿಂದ ಗಮನವನ್ನ ಸೆಳೀತಾ ಇದೆ. ಶ್ರದ್ಧಾಂಜಲಿ ಸಲ್ಲಿಸುವ ಸಮಾರಂಭವನ್ನ ರಾಜಕೀಯ ಕಾರಣಗಳಿಂದ ಬಾಯ್ಕಟ್ ಮಾಡಲಾಗ್ತಾ ಇದೆ ಅಂತ ಆರೋಪಗಳು ಸಹ ಕೇಳ್ಬರ್ತಾ ಇದೆ. ಇಸ್ರೇಲ್ನ ಸೇನೆ ಮತ್ತು ಪ್ರಧಾನಿಯ ಜೊತೆ ಇಸ್ರೇಲ್ನ ಸುದ್ದಿವಾಹಿನಿಗಳು ಸಹ ಮಾನವೀಯತೆಯನ್ನ ಮರ್ತಿದ್ದಾರೆ. ಇಸ್ರೇಲ್ನ ಪ್ರತಿಷ್ಠಿತ ಟಿವಿ ವಾಹಿನಿಯಲ್ಲಿ ಪ್ಯಾಲೆಸ್ಟೀನ್ ಬಂಧಿತನ ಮೇಲೆ ಇಸ್ರೇಲ್ ಸೇನೆಯ ಸೈನಿಕನೊಬ್ಬ ಬಲಾತ್ಕಾರ ಮಾಡಿದ್ದು ಸರಿ ಅನ್ನೋದನ್ನ ಸಮರ್ಥಿಸಿಕೊಂಡಿದ್ದು, ಇಸ್ರೇಲ್ ಎಷ್ಟು ಹೇಸಿಗೆ ಕೆಲಸವನ್ನ ಬೇಕಿದ್ರೂ ಮಾಡತ್ತೆ ಅನ್ನೋದಕ್ಕೆ ಇದು ಸಾಕ್ಷಿಯಾಗಿದೆ. ಬಲಾತ್ಕಾರ ಮಾಡಿರೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅನ್ನೋದನ್ನ ಸಾರಿದ ಇಸ್ರೇಲಿ ಮಾಧ್ಯಮಗಳು ಯಾವುದೇ ಇಸ್ರೇಲಿ ಸೇನೆಗೆ ಸಂಪೂರ್ಣ ಅಧಿಕಾರವನ್ನ ಕೊಡಬೇಕು ಅನ್ನೋದನ್ನ ಪ್ರಚಾರ ಮಾಡ್ತಾ ಇದೆ. ಇನ್ನು ಈ ಚರ್ಚೆ ವೇಳೆ ಹಮಾಸ್ ಕಡೆಯವನಿಗೆ ಏನಾಗತ್ತೆ ಅನ್ನೋದರ ಬಗ್ಗೆ ನನಗೆ ಯಾವ ಚಿಂತೆ ಇಲ್ಲ ಅನ್ನೋ ಹೇಳಿಕೆಯನ್ನ ನೀಡಲಾಗಿದೆ. ಇದು ಪ್ಯಾಲೆಸ್ಟೀನಿಯರು ಮತ್ತು ಇಸ್ರೇಲ್ ನಡುವಿನ ಘರ್ಷಣೆಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯನ್ನ ಸಮರ್ಥಿಸುವ ನಿಲುವನ್ನ ತೋರಿಸುತ್ತೆ. ಈ ನಿಲುವು ಇಸ್ರೇಲ್ ಮತ್ತು ಜಗತ್ತಿನ ಇತರ ಭಾಗಗಳಲ್ಲಿ ಭಾರಿ ಚರ್ಚೆಗೆ ಕಾರಣ ಆಗಿದೆ. ಯಾಕಂದ್ರೆ ಇದು ತೀವ್ರ ವಿರೋಧ ಮತ್ತು ಆಕ್ರೋಶವನ್ನ ಹುಟ್ಟಾಕ್ತಾ ಇದೆ.
ಜನರನ್ನ ಹಿಂಸಿಸುತ್ತಿರೋದನ್ನ ಚಿತ್ರೀಕರಿಸಿದ ಭಯೋತ್ಪಾದಕ ಶಂಕಿತ ಮತ್ತು ಮಾಜಿ ಐಸಿಸ್ ಹೋರಾಟಗಾರ ಕೆನಡಾಕ್ಕೆ ವಲಸೆ ಹೋಗೋಕೆ ಮತ್ತು ನಾಗರಿಕನಾಗಕ್ಕೆ ಟ್ರುಡೂ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ನಂತರ ಅವನಿಗೆ ಕೆನಡಾದಲ್ಲಿಯೇ ಭಯೋತ್ಪಾದನಾ ದಾಳಿಯ ಆರೋಪವನ್ನು ಹೊರಿಸಲಾಗಿದೆ. ಟ್ರುಡೂ ಸರ್ಕಾರವು ಈ ರೀತಿಯ ಘಟನೆಗೆ ಹೇಗೆ ಅವಕಾಶ ನೀಡ್ತು ಅನ್ನೋದು ಗಂಭೀರ ಪ್ರಶ್ನೆಯಾಗಿದ್ದು ಸಾರ್ವಜನಿಕ ಕಳವಳಕ್ಕೆ ಕಾರಣವಾಗಿದೆ. ಈ ವ್ಯಕ್ತಿಯನ್ನ ಕೆನಡಾಗೆ ಬರೋಕೆ ಹೇಗೆ ಅವಕಾಶ ಕೊಟ್ಟರು ಮತ್ತು ಈ ರೀತಿಯ ದೊಡ್ಡ ತಪ್ಪನ್ನ ಸರ್ಕಾರ ಯಾಕೆ ಮಾಡಿದೆ ಅನ್ನೋದಕ್ಕೂ ಕೂಡ ಸ್ಪಷ್ಟನೆ ಸಿಕ್ಕಿಲ್ಲ. ಇದು ಸಾರ್ವಜನಿಕರಲ್ಲಿ ಭಯವನ್ನ ಉಂಟು ಮಾಡಿದೆ. ಟ್ರುಡೂ ಅವರ ಸರ್ಕಾರವು ಈ ವಿಚಾರದಲ್ಲಿ ಸೂಕ್ತ ಪ್ರತಿಕ್ರಿಯೆ ನೀಡೋಕೆ ವಿಳಂಬ ಮಾಡ್ತಾ ಇರೋದು ಈಗ ಜನಸಾಮಾನ್ಯರಿಂದ ಟೀಕೆಗಳನ್ನ ಎದುರಿಸುವಂತಾಗಿದೆ. ದ್ವೀಪರಾಷ್ಟ್ರ ಜಪಾನ್ನಲ್ಲಿ ಗುರುವಾರ ಭಾರೀ ಭೂಕಂಪ ಸಂಭವಿಸಿದ್ದು, ರಿಕ್ಟರ್ ಮಾಪಕದಲ್ಲಿ ಅದರ ತೀವ್ರತೆ ಏಳು ಪಾಯಿಂಟ್ ಒಂದು ಅಂತ ದಾಖಲಾಗಿದೆ. ಭೂಕಂಪನ ಕೇಂದ್ರವು ದಕ್ಷಿಣ ಜಪಾನ್ ಆಗಿತ್ತು ಅಂತ ಹೇಳಲಾಗಿದ್ದು, ಭೂಕಂಪನ ಕೇಂದ್ರ ಸ್ಥಾನವು ನಿಚಿಯಾನ್ನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ಆಳದಲ್ಲಿತ್ತು ಅಂತ ಹೇಳಲಾಗಿದೆ. ಇದರ ಬೆನ್ನಿಗೆ ಅಧಿಕಾರಿಗಳು ಸುನಾಮಿ ಮುನ್ನೆಚ್ಚರಿಕೆಯನ್ನ ನೀಡಿದ್ದಾರೆ. ಜಪಾನ್ ಭೂಕಂಪನ ನಿಗಾ ಸಂಸ್ಥೆ ಎನ್ಇಆರ್ವಿ ಪ್ರಕಾರ ಹ್ಯೂಗಾನಾಡಾ ಸಮುದ್ರದಲ್ಲಿ ಭೂಕಂಪನ ವರದಿಯಾಗಿದೆ. ಭೂಕಂಪನದ ನಂತರ ಒಂದು ಮೀಟರ್ ಎತ್ತರದ ಅಲೆಗಳನ್ನು ನಿರೀಕ್ಷಿಸಲಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಕರಾವಳಿ ಪ್ರದೇಶಗಳು, ನದಿ ತೀರಗಳು ಅಥವಾ ಕೆರೆಗಳ ಬಳಿ ವಾಸಿಸುತ್ತಿರುವವರಿಗೆ ತಕ್ಷಣವೇ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳುವಂತೆ ಸೂಚಿಸಲಾಗಿದೆ. ಇದಾಗಿತ್ತು ಇವತ್ತಿನ ವಿವಿಧ ದೇಶಗಳ ಆಗುಹೋಗುಗಳು. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot com. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.